ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಹಮ್ಮಿಕೊಂಡಿರುವ ಕ್ರಾಂತಿಕಾರಿ ರಥಯಾತ್ರೆ davanagere ನಗರಕ್ಕೆ ಆಗಮಿಸಿದ್ದು, ಒಳ ಮೀಸಲಾತಿ ಹೋರಾಟ ಸಮಿತಿಯ ಸದಸ್ಯರು ರಥಯಾತ್ರೆಯನ್ನು ಅದ್ದೂರಿಯಾಗಿ ಬರಮಾಡಿಕೊಂಡರು. davanagere ಗಾಂಧಿನಗರಕ್ಕೆ ಆಗಮಿಸಿದಂತಹ ಕ್ರಾಂತಿಕಾರಿ ರಥಯಾತ್ರೆಯನ್ನು ಬರಮಾಡಿಕೊಂಡಂತಹ ಮುಖಂಡರು ಒಳ ಮೀಸಲಾತಿ ಜಾರಿ ಕುರಿತಂತೆ ಬಹಿರಂಗ ಸಭೆ ನಡೆಸಿ ರಾಜ್ಯದಲ್ಲಿ ನಡೆಯುತ್ತಿರುವ ಜಾತಿ ಸಮೀಕ್ಷೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು. ಬಡ ಸಮುದಾಯದ ಮಕ್ಕಳ ಶಿಕ್ಷಣ ಮತ್ತು ಉದ್ಯೋಗದ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು. ಕೆಲವೊಂದು ಪ್ರತಿಷ್ಠಿತ ಬಡಾವಣೆಯಲ್ಲಿ ವಾಸ ಮಾಡುತ್ತಿರುವ ಮಾದಿಗ ಸಮಾಜದ ಬಂಧುಗಳು ಸಮೀಕ್ಷೆ ವೇಳೆ ಮಾದಿಗ ಎಂದು ಬರೆಸಲು ಹಿಂದೆ ಮುಂದೆ ಮಾಡುತ್ತಿದ್ದಾರೆ. ಇದರಿಂದ ಸಮುದಾಯದ ಜನರಿಗೆ ಅನ್ಯಾಯ ಮಾಡಿದಂತೆ ಆಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಸಮೀಕ್ಷೆಯಲ್ಲಿ ಭಾಗವಹಿಸಿ ಬಡ ಮಕ್ಕಳ ಆರ್ಥಿಕ ಬೆಳವಣಿಗೆಗೆ ಸಹಕರಿಸುವಂತೆ ಮನವಿ ಮಾಡಿದರು.
ಪ್ರಶ್ನೆನೇ ಇಲ್ಲ ಅಂತವ್ರು, ನಾವು ಮಾದಿಗರು ಅಂತ ಹೇಳ್ತಾನೆ ಇಲ್ಲ ಅಂತವ್ರು. ಏನ್ ದುರಂತ ನೀವು? ಚೆಲುವೆದಾರ ಚೆಲುವೆದಾರ ಅಂತ ಬರ್ಸ್ತಾರ, ಬಂಜಾರ ಬಂಜಾರ ಅಂತ ಬರ್ಸ್ತಾರ, ಒಡ್ರು ಒಡ್ರು ಅಂತ ಬರ್ಸ್ತಾರ, ಕೊಡ್ತರು ಕೊರಮರು ಅಂತ ಬರ್ಸ್ತಾರ. ಮಾದಿಗರು ಮಾದಿಗರು ಅಂತ ಬರ್ಸಕ ಅಯೋಗ್ಯ ನನ್ನ ಮಕ್ಳು ಇವ್ರಿಗೆ ಆಗ್ತಾ ಇಲ್ಲ ಅಂತಂದ್ ಹೇಳಿದ್ರು. ಏನ್ ಅನ್ಬೇಕು ನಾವು? ನಮ್ಮ ಹೆಣ್ ನಮ್ಮ ಹೆಂಡತಿ ಮಕ್ಕಳು, ಇವ್ರ ಹೆಂಡತಿ ಮಕ್ಕಳ ಶಾಪ ಅವ್ರಿಗೆ ತಟ್ಟಲ್ಲೇನ್ರಿ? ಹೋರಾಟ ಮಾಡಿರ್ತಕ್ಕಂಥ ಹೆಂಡತಿ ಮಕ್ಕಳ ಶಾಪ ತಟ್ಟಲ್ಲೇನ್ರಿ ಇವ್ರಿಗೆ? ಕೂಳಿಲ್ದೇನೆ ಸತ್ತವ್ರಿ, ಕೂಳಿಲ್ದೇನೆ ಸತ್ತವಿ. ಹೈದರಾಬಾದ್ಗೆ ಹೋಗಿ ಈ ಯಾವ್ದೋ ಯಾವ್ದೋ ದೇವಸ್ಥಾನ ಐತಲ್ಲ ಇಲ್ಲಿ, ಹೈದರಾಬಾದ್ಗೆ ಹೋಗಿ ಬರ್ಬೇಕಾರೆ ಇಲ್ಲಿ ಯಾವ್ದು ಹೊಸಪೇಟೆಗೆ ಯಾವ ದೇವಸ್ಥಾನ ಐತಲ್ಲ, ಹುಲಿಗೆಮ್ಮನ ದೇವಸ್ಥಾನ, ಹುಲಿಗೆಮ್ಮನ ದೇವಸ್ಥಾನದಾಗ ಊಟ ಸಿಗ್ತೈತೆ ಅಂತ ಹೇಳಿದ್ರು. ಹೈದರಾಬಾದಿಂದ ಹುಲಿಗೆಮ್ಮನ ದೇವಸ್ಥಾನ ಬರೋ ಮಟನು ಬಸ್ ನಿಲ್ಸ್ಲೇ ಇಲ್ಲ. ಅಲ್ಲಿ ಬಂದ್ವಿ, ನಾಯಿ ತಿಂದಂಗೆ ತಿಂದ್ಬಿಟ್ರು ಅರವತ್ತು ಜನ ಹುಡುಗರು. ದುಡ್ಡಿರ್ಲಿಲ್ಲ, ಇಲ್ಲಿಂದ ಹೋಗ್ಬೇಕಾದ್ರೆ ದುಡ್ಡು ಖಾಲಿ ಆಗಿಬಿಡ್ತು. ಅಲ್ಲಿಂದ ಬರೋದು ಹುಲಿಗೆಮ್ಮನ ದೇವಸ್ಥಾನದಾಗ ಊಟ ಫ್ರೀ ಸಿಗ್ತೈತೆ ಅನ್ನೋದು. ಅಲ್ಲಿಂದ ಬಂದ್ವಿ, ಅಷ್ಟೊತ್ತಿನಾಗ ಅನ್ನ ಖಾಲಿ ಆಗಿತ್ತು. ಅವ್ರಿಗೆ ಹೇಳಿದ್ವಿ, ಅನ್ನ ಮಾಡಿ ಹಾಕಿದ್ರಪ್ಪ, ನಾಯಿ ತಿಂದಂಗೆ ತಿಂದ್ಬಿಟ್ರು ಅರವತ್ತು ಜನ ಹುಡುಗರು. ಇವ್ರ ಶಾಪ ನಿಮಗೆ ತಡ್ತತಿ. ನಾನು ಹೇಳ್ತಾನೆ, ಮಾದಿಗರು ಅಂತ ಬರ್ಸ್ರಿ, ಮಾದಿಗರು ಅಂತ ಬರ್ಸ್ರಿ, ಅರವತ್ತೊಂದನೇ ಕಾಲಮು ಆದಿ ಕರ್ನಾಟಕ ಅಂತ ಬರ್ಸ್ರಿ, ಆದಿ ಕರ್ನಾಟಕ ಅಂತ ಹೇಳ್ರಿ. ಯಾಕೆ ಓಪನ್ ಆಕತಿ? ಅರುವ ಉಪಜಾತಿ ಅಂತ ಕೇಳ್ತಾರ, ಮಾದಿಗ ಅಂತ ಬರ್ಸ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮಗೆ ಕೈ ಮುಗಿತೀವಿ, ಖಾಲಿ ಬೀಳ್ತವಿ. ಇದು ಕೊನೆ ಅವಕಾಶ. ಈ ಸಮಾಜ ಉದ್ಧಾರ ಆಗ್ಬೇಕಂದ್ರ, ನಿಮ್ ಮಕ್ಕಳಿಗೆ ಶಿಕ್ಷಣ ಸಿಗ್ಬೇಕಂದ್ರ, ಉದ್ಯೋಗ ಸಿಗ್ಬೇಕಂದ್ರ ನೋಡ್ರಿ, ಸರ್ಕಾರ ಹೊಸ ನೇಮಕಾತಿ ಆದೇಶವನ್ನ ರದ್ದು ಮಾಡೈತಿ. ಯಾವುದೇ ಕಾರಣಕ್ಕೂ ಹೊಸ ನೇಮಕಾತಿಯನ್ನ ಮಾಡ್ಕೊಳ್ತಾ ಇಲ್ಲ. ಯಾಕಂದ್ರೆ ಒಳ ಮೀಸಲಾತಿ ಆದಿಂದ ಮಾಡ್ತೇವೆ ಅಂತಂದು ಹೇಳಿದಾರ. ಒಳ ಮೀಸಲಾತಿ ಆದಿಂದ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಸುಮಾರು ನಲವತ್ತೈದು ಸಾವಿರ ಐವತ್ತು ಸಾವಿರ ಹುದ್ದೆಗಳನ್ನ ಖಾಲಿ ಅದಾವ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಎಲ್ಲಾ ಡಿಪಾರ್ಟ್ಮೆಂಟ್ ನಲ್ಲಿ. ಒಳ ಮೀಸಲಾತಿ ವರ್ಗೀಕರಣ ನಾಗಮೋಹನ್ ದಾಸ್ ಕೊಟ್ಟ ತಕ್ಷಣನೇ, ಸರ್ಕಾರ ಇಂಪ್ಲಿಮೆಂಟ್ ಮಾಡಿದ ತಕ್ಷಣನೇ, ನಮಗೆ ಎಷ್ಟು ಕೊಡ್ತಾರ ನೋಡ್ಕೊಂಡು ಅದು ಕೊಟ್ಟ ತಕ್ಷಣನೇ ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲಿ ನೇಮಕಾತಿ ಪ್ರಾರಂಭ ಆಗ್ತತಿ. ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ನೌಕರಿ ಹೋಗಾರ, ನಮ್ಮ ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಸಿಗ್ತತಿ. ದಯಮಾಡಿ ನೀವು ಮಾದಿಗರು ಅಂತ ಬರ್ತೀರಿ ಅಂತಕ್ಕಂಥ ಮಾತನ್ನ ಮತ್ತೊಂದ್ಸತಿ ಹೇಳಿ.